ಕಿತ್ತೂರು ವಿಧಾನಸಭಾ ಕ್ಷೇತ್ರ ಬಂದಿದ್ದೀರಿ, ಬೆಳಗಾವಿ ಜಿಲ್ಲೆ.
ಕ್ಷೇತ್ರ ನೇತ್ರಿ ಹೋಬಳಿ.
ಇಲ್ಲಿ ಸೋಯಾಬೀನ್ ಬೆಳೆದಿರ್ತಕ್ಕಂಥ ಹೊಲಗಳಿಗೆ ಭೇಟಿ ಮಾಡಿದ್ರಿ. ನಾವು ಸನ್ಮಾನ್ಯ ರವಿಕುಮಾರ್ ಅವರು, ನಮ್ಮ ಪಾಟೀಲರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಜಿಗಜಿಣಗಿ ಅವರು, MP ಅವರು, ರಮೇಶ್ ಜಾರಕಿಹೊಳಿ ಅವರು, CT Ravi ಅವರು, ಜೊಲ್ಲೆ ಅವರು, ನಾವೆಲ್ಲರೂ ಬಂದಿರುವಂಥದ್ದು ರೈತರಿಗೆ ಪರವಾಗಿದ್ದೀರಿ. ಈ ಕಷ್ಟ ಏನ್ ಬೀಳ್ತಾ ಇದ್ದಾರೆ ರೈತರು, ಅದನ್ನ ಸರ್ಕಾರದ ಗಮನಕ್ಕೆ ತರುವಂಥದ್ದು, ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರ ಬೇಗ ಸಿಗಬೇಕು, ಆ ದೃಷ್ಟಿಯಿಂದ ನಾವು ಬಂದಿದ್ದೀರಿ. ಇದ್ರಲ್ಲಿ ನಾವೇನ್ ರಾಜಕೀಯ ಮಾಡುವಂಥದ್ದಿಲ್ಲ. ಇವರು ಬದುಕಿದ್ರೆ ಈ ಸರ್ಕಾರ ಇಷ್ಟೊತ್ತಿಗೆ ವರದಿ ತಗೊಂಡು ಕೇಂದ್ರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿ, ಕೇಂದ್ರ ಸಚಿವರನ್ನ ಭೇಟಿ ಮಾಡಿ, ಈಗಾಗಿದೆ, ಇಮಿಡಿಯೇಟ್ ಒಂದು ತಂಡ ಕಳಿಸ್ಕೊಡಿ, ಪರಿಹಾರ ಕೊಡಬೇಕು. ನಾವು ಫಸ್ಟ್ ನಾವು ಪರಿಹಾರ ಬಿಡುಗಡೆ ಮಾಡ್ತೀರಿ, ನೀವು ಪರಿಹಾರ ಬಿಡುಗಡೆ ಮಾಡಿದ್ಮೇಲೆ ಅದನ್ನ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕಳಿಸ್ಬಿಡಿ ಅಂತ ಹೇಳ್ಬೇಕಾಯ್ತು. ಇದು ಪದ್ಧತಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಕೂಡ ನಾವು ಮೊದಲು ನಮ್ಮ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ರಿ, ಆಮೇಲೆ ಕೇಂದ್ರ ಸರ್ಕಾರ ಅದನ್ನ ಕೊಡ್ತಾ ಇದ್ರು. ಇಲ್ಲಿ ಈ ಸರ್ಕಾರ ಕೇಂದ್ರಕ್ಕೂ ಲೆಟರ್ ಬರ್ದಿಲ್ಲ, ಇವರ ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ. ಇಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಈಗಾಗಲೇ ಸುಮಾರು 2,500 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಸರ್ಕಾರ ಬಂದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಇಡೀ ಅಧಿಕಾರಿಗಳ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ, ಬಡವರು ಗೋಳ್ ಕೇಳೋರಿಲ್ಲ, ಈ ಪರಿಸ್ಥಿತಿ ಇದೆ. ಸಿದ್ದರಾಮಯ್ಯನವರು ಮಾತ್ರ ಮಜಾ ಹೊಡ್ಕೊಂಡು DK Shivakumar ಸಿದ್ದರಾಮಯ್ಯನವರು ಬೀದಿ ಬೀದಿ ಸುತ್ತಾ ಇದ್ದಾರೆ. ಕೇಳಿದ್ರೆ ನಾನು ಮುಖ್ಯಮಂತ್ರಿ 5 ವರ್ಷ. ಏನ್ ಸರ್, ಏನ್ 5 ವರ್ಷ ಇರ್ತೀರ ರೀ? ಯಾವ ಪುರುಷಾರ್ಥಕ್ಕೋಸ್ಕರ 5 ವರ್ಷ ನೀವು CM ಆಗಿ ಇರ್ಬೇಕು? ಒಳ್ಳೆ ಕೆಲಸ ಮಾಡಿದ್ರೆ ಒಂದೇ ವರ್ಷ ಸಾಕು CM. ಒಂದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ರು ಅಲ್ಲನಪ್ಪ, ಒಂದೇ ವರ್ಷ ತಾನೆ?
17 ತಿಂಗಳು.
17 ತಿಂಗಳು ಒಂದೇ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದ್ರು. ಇಡೀ ದೇಶ ಇವತ್ತೂ ಲಾಲ್ ಬಹದ್ದೂರ್ ಶಾಸ್ತ್ರಿ ನೆನಪು ಮಾಡ್ತತೆ. ನೀನ್ ನಾನು 2 ಬಾರಿ ಮುಖ್ಯಮಂತ್ರಿ, ಏನಕ್ಕೆ? ಯಾರ ಮನೆ ಹಾಳು ಮಾಡಕ್ಕೆ ನೀನ್ 2 ಬಾರಿ ಮುಖ್ಯಮಂತ್ರಿ?
ರೈತರು ಏನು ನೋವು.
ರೈತರ ಕಷ್ಟದಲ್ಲಿದ್ದಾಗ ಬಂದು ಅವ್ರ ಜೊತೆ ನಿಂತ್ಕೊಂಡು ನಾನು ಇದ್ದೀನಪ್ಪ, ಎಷ್ಟು ಬೇಕು ನಿಮ್ಗೆ? ಬಿಜೆಪಿ ಇದ್ದಾಗ 2 ಪಟ್ಟು ಜಾಸ್ತಿ ಕೊಟ್ಟಿದ್ರಂತೆ, ನಾನು 3 ಪಟ್ಟು ಕೊಡ್ತೀನಿ ರೀ, ಬಿಜೆಪಿ ಅವ್ರಿಗಿಂತ ನಾನು ಕಡಿಮೆ ಇಲ್ಲ ಅಂತ ಹೇಳ್ಬೇಕಾಯ್ತು. ಅದು ಬಿಟ್ಬಿಟ್ಟು ಬಿಜೆಪಿ ಅವ್ರು ಕೊಟ್ಟು ಅವರು 25,000 ಕೊಟ್ಟಿದ್ರೆ ನಾನು 10,000 ಕೊಡ್ತೀನಿ ಅಂತ ಹೇಳಕ್ ನೀನೇ ಬೇಕಾ ಮುಖ್ಯಮಂತ್ರಿ? ಇದು ಈ ಸರ್ಕಾರ ಬಿರಿ ಗ್ಯಾರಂಟಿ ಗ್ಯಾರಂಟಿ 2,000 ಕೊಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಜನಗಳಿಗೆಲ್ಲ ನಾಮ ಎಳೆಯುವಂತ ಸರ್ಕಾರ ಇದು. ನಾಮದ ಈ ಗ್ಯಾರಂಟಿನೂ ಕೊಡಲ್ಲ.
ಗ್ಯಾರಂಟಿನೂ ಬಂದಿಲ್ಲ ಸರ್ ಈಗ.
ಎಲೆಕ್ಷನ್ ಬಂದ್ರೆ ಗ್ಯಾರಂಟಿ ದುಡ್ಡು ಬರ್ತತೆ, ಇಲ್ಲಾಂದ್ರೆ ಅದೂ ಇಲ್ಲ. ಈಗ ಜನ ಕೇಳ್ತಾ ಇರೋದು ನೀನ್ 2,000 ಅಲ್ಲ, ಇಲ್ಲಿ ರೈತರು ಬೆಳೆ ಬೆಳೆಯಕ್ಕೆ 25,000, ಬೆಳೆ ಬಂದಿದ್ರೆ 1 ಲಕ್ಷ ರೂಪಾಯಿ ಬರ್ಬೇಕಾಯ್ತು ಹೆಕ್ಟೇರ್ಗೆ, ಹೆಕ್ಟೇರ್ 1 ಲಕ್ಷ, ಅದೂನೂ ಇಲ್ಲ. ಇವತ್ತು ಯಾರೋ ಯಾರೋ ನಾನು 12 ತಿಂಗಳು ಕೂಡಿಟ್ಬಿಟ್ಟು ವಾಷಿಂಗ್ ಮಿಷಿನ್, ವಾಷಿಂಗ್ ಮಿಷಿನ್ ಅಲ್ಲಪ್ಪ, ಇಲ್ಲಿ ಹೊಲನೇ ವಾಶ ಆಯ್ತಾ ಇಲ್ಲಿ.
ನೆಲನೇ ವಾಶ್ ಆಗ್ತಾ ಐತೆ ಇಲ್ಲಿ. ನೀನ್ ಯಾರೋ ವಾಷಿಂಗ್ ಮಿಷಿನ್ ತಗೊಂಡ್ರು 2000 ಕೊಟ್ಟು ಅಂತಲ್ಲ, ಇಲ್ಲಿ ನೆಲನೇ ವಾಶ್ ಆಗ್ತಾ ಐತೆ. ಇದನ್ನ ನೋಡ್ರಿ ರೈತರದು, ನಿಮ್ ವಾಷಿಂಗ್ ಮಿಷಿನು ಅದೆಲ್ಲ ಇಂಪಾರ್ಟೆಂಟ್. ಅದಕ್ಕೆ ಈ ಸರ್ಕಾರ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಸರ್ಕಾರ ಕೂಡಲೇ ಪರಿಹಾರವನ್ನ ಬಿಡುಗಡೆ ಮಾಡಿ. ಅದಕ್ಕೋಸ್ಕರ ಬಿಜೆಪಿ ಇಲ್ಲಿ ಸ್ಥಳಕ್ಕೆ ವಿಸಿಟ್ ಮಾಡಿದ್ರಿ. ಈ ವಿಚಾರ ಇಟ್ಕೊಂಡು ರಾಜ್ಯಾದ್ಯಂತ ಹೋರಾಟವನ್ನ ನಾವು ಮಾಡ್ತೇವೆ.
ಈಗ ಏನು ವರದಿ ಕೊಡ್ತೀರಾ ಸರ್ ಸರ್ಕಾರಕ್ಕೆ ಏನಾದ್ರು?
ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಆಗಲೇ ಹೇಳಿದ್ದೀನಿ, ಈ ಸರ್ಕಾರ ಇರೋದು ಇನ್ನೆರಡು ವರ್ಷ, ಅದ್ರ ಮಧ್ಯನೇ ಸತ್ತೋದ್ರೆ ಸತ್ತೋಗ್ಬೋದು, ನೀವು ರೈತರ ಪರವಾಗಿ ನಿಂತ್ಕೊಳ್ಳಿ, ಜನಗಳ ಪರವಾಗಿ ನಿಂತ್ಕೊಳ್ಳಿ ಅಂತ ಅಧಿಕಾರಿಗಳಿಗೆ ಹೇಳಿದ್ರಿ. ಸರ್ಕಾರಕ್ಕೂ ನಾವು ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀರಿ. ರಾಜ್ಯಾದ್ಯಂತ ಹೋರಾಟವನ್ನ ಹಮ್ಮಿಕೊಡ್ತೀವಿ.
ಸರ್, ಎಷ್ಟು ಪರಿಹಾರ?